ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೈದನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ? ನಿಜವಾಗ್ಲೂ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆಯಾ? ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ? ಯಾವ ಎಷ್ಟು ಗಂಟೆಗೆ ನಿನ್ನೆನೇ ಬಿಡುಗಡೆ ಆಯಿತಾ, ಇವತ್ತು ಬಿಡುಗಡೆ ಆಯಿತಾ, ಎಷ್ಟು ಗಂಟೆಗೆ ಬಿಡುಗಡೆ ಆಯಿತು, ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇಪ್ಪತ್ನಾಲ್ಕನೇ ಕಂತಿನ ಹಣನೂ ಕೂಡ ನಮ್ಗೆ ಇನ್ನೂ ಬಂದಿಲ್ಲ. ಇಪ್ಪತ್ನಾಲ್ಕನೇ ಕಂತಿನ ಹಣನ ಕ್ಲಿಯರ್ ಮಾಡಿ ಹೊಸ ಕಂತನ್ನು ಬಿಡುಗಡೆ ಮಾಡಿದರೆ ಚೆನ್ನಾಗಿರ್ತಿತ್ತು. ನಮಗೆ ಯಾವಾಗ ಬರುತ್ತೆ, ನಮಗೆ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಪ್ರತಿ ಕಂತು ಕೂಡ ಇದೇ ರೀತಿಯಾಗಿ ಲೇಟ್ ಆಗ್ತಾ ಇದೆಯಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದಿಷ್ಟು ಜನರಿಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇವಾಗ ಮೂರ್ನಾಲ್ಕು ಕಂತುಗಳು ಪೆಂಡಿಂಗ್ ಉಳ್ಕೊಂಡಿದೆ. ಸೊ ನಮ್ಗೆ ಇನ್ನೂ ಕೂಡ ಹಣ ಬರ್ತಾ ಇಲ್ಲ, ನಾವೇನು ಮಾಡಬೇಕು, ಎಲ್ಲಿ ಹೋಗಿ ವಿಚಾರಿಸಬೇಕು, ಬರುತ್ತಾ ಇಲ್ವಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನಾವಿವಾಗ ಈ ತಿಂಗಳಲ್ಲಿ ಹೊಸದಾಗಿ ಅಪ್ಲಿಕೇಶನ್ನ ಹಾಕಿದ್ದೀವಿ, ಅಂದರೆ ಡಿಸೆಂಬರಲ್ಲಿ ಅಪ್ಲಿಕೇಶನ್ನ ಹಾಕಿದ್ದೀವಿ. ಜನವರಿಗೆ ಒಂದು ತಿಂಗಳಾಯ್ತಲ್ಲ, ಇವಾಗ ಜನವರಿನಲ್ಲಿ ಒಂದು ಕಂತು ಏನಾದರೂ ಬರುತ್ತಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೇನು ಹತ್ತು ಸಾವಿರ ಸಬ್ಸ್ಕ್ರೈಬ್ ಆಗೋದಕ್ಕೆ ತುಂಬ ಹತ್ರದಲ್ಲಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೈದನೇ ಕಂತಿನ ಹಣಕ್ಕೋಸ್ಕರ ಆಲ್ಮೋಸ್ಟ್ ಒಂದು ತಿಂಗಳಿಂದನೂ ಕೂಡ ವೆಯ್ಟ್ ಮಾಡ್ತಾನೇ ಇದ್ದೀವಿ. ಅಂದರೆ ಜನವರಿ ಸ್ಟಾರ್ಟಿಂಗಿಂದನೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಜನವರಿ ಸ್ಟಾರ್ಟಿಂಗಲ್ಲಿ ಬಿಡುಗಡೆ ಆಗುತ್ತಾ, ಸಂಕ್ರಾಂತಿ ಹಬ್ಬಕ್ಕೆ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡಿದ್ವಿ. ಫೈನಲಿ ಹಬ್ಬಕ್ಕೆ ಬರಲಿಲ್ಲ. ಸೊ ಇವಾಗ ಕಳೆದ ಎರಡು ದಿನದ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಒಂದು ವೇದಿಕೆ ಮೇಲೆ ಭಾಷಣ ಮಾಡುವಾಗ ತಿಳಿಸಿದ್ರು, ಎರಡೂ ಕಂತಿನ ಹಣ ಅಂದರೆ ಐದು ಸಾವಿರ ಕೋಟಿ ಹಣನ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ನಮ್ಮ ಇಲಾಖೆಗೆ ಕೊಟ್ಟಿದ್ದಾರೆ. ಎರಡು ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ, ನಮ್ಮ ಇಲಾಖೆಗೆ ಬಂದಿದೆ ಅಂತ ತಿಳಿಸಿದ್ರು. ಆಮೇಲೆ ನಮ್ಮ ಇಲಾಖೆಯಿಂದನೂ ಕೂಡ ನಾನು ಆಲ್ರೆಡಿ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡಿದ್ದೀನಿ. ಸೊ ಅದು ಪ್ರೋಸೆಸ್ ಆಗ್ತಾ ಇದೆ, ಯಾವ ಕ್ಷಣದಲ್ಲಾದರೂ ಕೂಡ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ನಿಜವಾಗ್ಲೂ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅವರು ನಾಲ್ಕು ಸಾವಿರ ರೂಪಾಯಿನ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಬಟ್ ಅದು ಯಾವುದೇ ಕಂತಾಗಲಿ, ಈಗ ಫೆಬ್ರವರಿ ಮಾರ್ಚ್ ಆಗಿರಲಿ ಅಥವಾ ಈಗ ಸೆಪ್ಟೆಂಬರ್ವರೆಗೂ ಕೂಡ ಕೊಟ್ಟಿದ್ದಾರೆ, ಅಕ್ಟೋಬರ್ ನವಂಬರ್ ಡಿಸೆಂಬರು ಟೋಟಲ್ ಐದು ಕಂತಿನ ಹಣ ಪೆಂಡಿಂಗ್ ಇರೋದ್ರಿಂದ ಯಾವ ಕಂತು ಕೊಟ್ಟರು ಕೂಡ ಖುಷಿನೇ. ಫೆಬ್ರವರಿ ಮಾರ್ಚ್ ಕೊಟ್ಟರು ಖುಷಿನೇ, ಇಪ್ಪತ್ತೈದು ಇಪ್ಪತ್ತಾರು ಕೊಟ್ಟರು ಕೂಡ ಖುಷಿನೇ. ಟೋಟಲಿ ಪೆಂಡಿಂಗ್ ಇರೋದೆಲ್ಲ ಕ್ಲಿಯರ್ ಆಗಿಬಿಡುತ್ತಲ್ಲ, ಸೊ ಹಂಗಾಗಿ ಖುಷಿ ಆಗುತ್ತೆ. ಸೊ ಯಾವುದೇ ಕಂತು ಕೊಡಲಿ ಅವರು, ಬಟ್ ಕ್ಲಾರಿಟಿನೇ ಕೊಟ್ಟಿಲ್ಲ ಅವರು, ಫೆಬ್ರವರಿ ಮಾರ್ಚ್ ಅಥವಾ ಇಪ್ಪತ್ತೈದು ಇಪ್ಪತ್ತಾರು ಅಂತ ಹೇಳ್ಬಿಟ್ಟು ಟೋಟಲ್ ನಾಲ್ಕು ಸಾವಿರ ಎರಡು ಕಂತಿನ ಹಣನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹೇಳ್ದಂಗೆ ಯಾವ ಕಂತು ಬಂದರೂ ಕೂಡ ಖುಷಿನೇ, ಒಟ್ಟಿನಲ್ಲಿ ಹಣ ಬಂತಲ್ಲ ಅಷ್ಟು ಸಾಕಂತಲೇ ಹೇಳ್ಬೋದು. ಇನ್ನು ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಜಮಾ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸಿದ್ದೆ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸಿದ್ರು. ಅಂದರೆ ಹಣಕಾಸು ಇಲಾಖೆಯಿಂದ ಹಣನೂ ಬಂದಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಹಣ ರಿಲೀಸ್ ಆಗಿದೆ ಅಂತಂದಮೇಲೆ ಎನಿ ಟೈಮ್ ಯಾವಾಗ ಬೇಕಿದ್ರೂ ಕೂಡ ಬರಬಹುದು. ಸೊ ನಿನ್ನೆ ಒಂದಿಬ್ಬರು ಕಮೆಂಟನ್ನು ಮಾಡಿದ್ರು ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಬಟ್ ಅದು ಯಾವ ಹಣ, ಇಪ್ಪತ್ನಾಲ್ಕನೇ ಕಂತಿನ ಹಣನ ಅಥವಾ ಇಪ್ಪತ್ತೈದನೇ ಕಂತಿನ ಹಣನ, ಯಾವ ಡಿಸ್ಟಿಕ್ಕು, ಏನು ಟೈಮಿಂಗ್ಸು ಅವ್ರೇನು ಕೂಡ ಆ ಕಮೆಂಟಲ್ಲಿ ತಿಳಿಸಿರಲಿಲ್ಲ, ಜಸ್ಟ್ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಅದು ನಿಜಾನ ಸುಳ್ಳೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಸಾಕಷ್ಟು ಜನರಿಗೆ ಬರುತ್ತೆ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಬಿಡುಗಡೆ ಆಗಿದ್ದಿನ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರೋದಿಲ್ಲ, ನಿಮಗೆ ಗೊತ್ತಿದೆ ಅಲ್ವಾ. ಈಗ ಕಳೆದ ಒಂದು ಐದಾರು ಕಂತಿಂದನೂ ಕೂಡ ಹಂತ ಹಂತವಾಗಿ ಹಾಕ್ತಾ ಇದ್ದಾರೆ. ಬಹುಶಃ ಈ ಸರಿ ಒಟ್ಟಿಗೆ ಐದು ಸಾವಿರ ಕೋಟಿನೂ ಹಣ ರಿಲೀಸ್ ಮಾಡಿದ್ದಾರೆ. ಎರಡು ಕಂತಿನ ಹಣನೂ ಕೂಡ ಬಂದಿದೆ ಅಂದರೆ ಹೇಳೋಕ್ಕಾಗಲ್ಲ, ಒಂದೇ ಸರಿ ಎಲ್ಲ ಜಿಲ್ಲೆಗೂ ಕೂಡ ಬರ್ಬೋದು. ಅಥವಾ ಹೆಂಗೆ ಕಳೆದ ಮೂರ್ನಾಲ್ಕು ಕಂತುಗಳಿಂದ ಹಂತ ಹಂತವಾಗಿ ಬರ್ತಾ ಇದೆ, ಮೊದಲನೇ ಹಂತದಲ್ಲಿ ಒಂದು ಹತ್ತು ಜಿಲ್ಲೆಗೆ, ಇಪ್ಪತ್ತು ಜಿಲ್ಲೆಗೆ, ಸೊ ಈ ರೀತಿಯೂ ಕೂಡ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ, ಇದೇ ಇಷ್ಟೇ ಜಿಲ್ಲೆಗೆ ಬರುತ್ತೆ, ಇಷ್ಟೇ ಜಿಲ್ಲೆ ಇದೇ ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ಬಹುಶಃ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ ಬರ್ಬೋದು. ಇವಾಗ ಬೆಂಗಳೂರು, ಮೈಸೂರು, ಬೆಳಗಾಮು, ಸೊ ಈ ರೀತಿ ಫಸ್ಟು ದೊಡ್ಡ ದೊಡ್ಡ ಡಿಸ್ಟಿಕ್ಗಳಿಗೆ ಪ್ರಿಫರೆನ್ಸನ್ನು ಕೊಡ್ಬೋದು. ಸೊ ಹಾಗೂ ಕೂಡ ಬರ್ಬೋದು. ಬಟ್ ಇದೇ ಡಿಸ್ಟಿಕ್ ಅಂತೇಳಿ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಬಹುಶಃ ಅವರು ಕಮೆಂಟ್ ಮಾಡಿರೋದು ನೋಡಿದರೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ, ಸುಮ್ಮನೆ ಮಾಡಿರ್ಬೋದು ಅಂತ ಅನಿಸುತ್ತೆ. ಹಾಗೆ ಯಾವುದೇ ರೀತಿ ಪ್ರೂಫ್ಗಳು ಕೂಡ ಏನು ಕಳಿಸಿಲ್ಲ ಅವರು. ಸೊ ಹಾಗಾಗಿ ಇನ್ ಕೇಸ್ ಯಾರಾದರೂ ವಿಡಿಯೋ ನೋಡ್ತಾ ಇದ್ದೀರಾ, ಖಾತೆಗಳಿಗೆ ಜಮಾ ಪ್ರಾರಂಭ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಬಟ್ ಎನಿ ಟೈಮು ಹಣ ಜಮಾ ಆಗ್ಬೋದು, ಇವತ್ತು ಸಂಜೆಯಿಂದನೇ ಆಗ್ಬೋದು, ಅಥವಾ ಇವಾಗ ವಿಡಿಯೋ ಮಾಡಿದ್ದೀನಿ ಅಂತಂದರೆ ಇವಾಗಲೇ ಜಮಾ ಆಗ್ಬೋದು, ಮಧ್ಯಾಹ್ನದಿಂದ ಜಮಾ ಆಗ್ಬೋದು, ಅಥವಾ ನಾಳೆ ಜಮಾ ಆಗ್ಬೋದು. ಒಟ್ಟಿನಲ್ಲಿ ಒಂದಂತೂ ಹೇಳ್ಬೋದು, ಈ ತಿಂಗಳು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಮಾತ್ರ ಒಂದು ಕಂತಿನ ಹಣನ ಕೊಡ್ತಾರೆ. ಆ ಎರಡು ಕಂತನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ತಿಳಿಸಿದ್ದಾರೆ. ಇದೊಂದೇ ಸರಿ ಅಂತಲ್ಲ, ನಾಲ್ಕು ಸಾವಿರನ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮೂರು ಕಂತು ಪೆಂಡಿಂಗ್ ಇದ್ದಾನು ಕೂಡ ನಾವು ಒಟ್ಟಿಗೆ ಆರು ಸಾವಿರನ ಹಾಕ್ತೀವಿ, ನಾಲ್ಕು ಕಂತು ಪೆಂಡಿಂಗ್ ಇದ್ದಾಗ ಒಟ್ಟಿಗೆ ಎಂಟು ಸಾವಿರನ ಹಾಕ್ತೀವಿ. ಸೊ ಈ ರೀತಿ ಎಲ್ಲ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಬಟ್ ಆದರೆ ಹಾಕೋದು ಮಾತ್ರ ಒಂದು ಕಂತಿನ ಹಣ ಮಾತ್ರನೇ. ಸೊ ಈ ಸರಿನೂ ಕೂಡ ಅಷ್ಟೇ ಒಂದು ಕಂತು ಸಿಗ್ಬೋದು ಅಷ್ಟೇ, ಎರಡು ಕಂತನ್ನ ಖಂಡಿತವಾಗ್ಲೂ ಇವ್ರು ಹಾಕಲ್ಲ. ಯಾಕಂದರೆ ಎರಡು ಕಂತು ಹಾಕ್ಬೇಕಂದ್ರೂ ಕೂಡ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸು, ಸೊ ಸರ್ವ ಸಮಸ್ಯೆಗಳು ಆಗೇ ಬಿಡುತ್ತೆ. ಸೊ ಹಾಗಾಗಿ ಒಂದು ಕಂತನ್ನ ಕೊಡ್ಬೋದು. ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಂತೂ ಬಂದೇ ಬರುತ್ತೆ. ನಾನು ಹೇಳ್ದಂಗೆ ಇವತ್ತು ಸಂಜೆನೇ ಬರ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಹಣಕಾಸು ಇಲಾಖೆಯಿಂದ ಹಣನೂ ಬಂದಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಪ್ರೋಸೆಸ್ ಆಗೋಗಿದೆ. ಅವ್ರು ಹೇಳಿ ಇವತ್ತಿಗೆ ಮೂರು ದಿನ ಆಗೋಯ್ತು ಸ್ಟೇಟ್ಮೆಂಟನ್ನು ಕೊಟ್ಟು. ಬಹುಶಃ ಅವ್ರು ಅದಕ್ಕೂ ಸ್ಟೇಟ್ಮೆಂಟ್ ಕೊಡೋಕ್ಕೂ ಎರಡು ಮೂರು ದಿನ ಮುಂಚೆನೇ ಹಾಕಿರ್ಬೋದು. ಸೊ ಹಾಗಾಗಿ ಬರ್ಬೋದು, ಯಾವಾಗ ಬೇಕಿದ್ರು ಎನಿ ಟೈಮ್ ಬರ್ಬೋದು. ಬಟ್ ಇನ್ನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂತ ಹೇಳ್ಬಿಟ್ಟು ಅವ್ರ ಕಮೆಂಟನ್ನು ನೋಡಿ ನಂಬೋಕ್ಕಾಗಲ್ಲ. ಕೆಲವೊಂದಿಷ್ಟು ಜನ ಹೇಳ್ದಂಗೆ ಫೇಕಾಗೂ ಕೂಡ ಹಾಕಿರ್ತಾರೆ. ಇನ್ನು ಯಾವ ಜಿಲ್ಲೆಗಳಿಗೂ ಕೂಡ ಇನ್ನೂ ಹಣ ಜಮಾ ಆಗಿಲ್ಲ, ಇನ್ನೂ ಹಣ ಜಮಾ ಆಗಕ್ಕೆ ಪ್ರಾರಂಭ ಆಗಿಲ್ಲ. ಬಹುಶಃ ನಾನು ಹೇಳ್ದಂಗೆ ಎನಿ ಟೈಮ್ ಯಾವಾಗ ಬೇಕಿದ್ರು ಕೂಡ ಆಗ್ಬೋದು, ಇವತ್ತಾಗ್ಬೋದು, ಈಗ ಆಗ್ಬೋದು, ಆಮೇಲೆ ಆಗ್ಬೋದು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ, ಇನ್ ಕೇಸ್ ಬಂತು ಅಂತಂದರೆ ಪ್ಲೀಸ್ ಕಮೆಂಟನ್ನು ಮಾಡಿ. ಒಟ್ಟಿನಲ್ಲಿ ಕ್ಷಣಗಣನೆ ಟೈಮನ್ನು ಹೇಳಿಸ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ, ಯಾಕಂತಂದರೆ ಯಾವಾಗ ಬೇಕಿದ್ರೂ ಬರ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ಲ. ಸೊ ಹಾಗಾಗಿ ಟೋಟಲ್ ಬರೋದಂತೂ ಈ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಂದಿಷ್ಟು ಜನ ಇಪ್ಪತ್ನಾಲ್ಕನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ, ನಮಗೆ ಯಾಕೆ ಲೇಟ್ ಆಗ್ತಾ ಇದೆ, ಪ್ರತಿ ಕಂತು ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆಯಲ್ಲ, ನಮಗೆ ತುಂಬ ಲೇಟಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳ್ ಕೇಳ್ತಾ ಇದ್ದಾರೆ. ಅಂದರೆ ಫಸ್ಟು ಇಪ್ಪತ್ನಾಲ್ಕನ ಕ್ಲಿಯರ್ ಮಾಡಿ ಆಮೇಲೆ ಇಪ್ಪತ್ತೈದು ಹಾಕಿದರೆ ನಮಗೂ ಕೂಡ ಖುಷಿ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು. ಹೌದು, ಖಂಡಿತವಾಗ್ಲೂ ಅದು ನಿಜ ಅಂತಲೇ ಹೇಳ್ಬೋದು. ಫಸ್ಟು ಪೆಂಡಿಂಗ್ ಹಣನ ಕ್ಲಿಯರ್ ಮಾಡಿ ಆಮೇಲೆ ಹೊಸ ಕಂತನ್ನ ಹಾಕಿದ್ರೆ ಪಾಪ ಎಲ್ರಿಗೂ ಕೂಡ ಖುಷಿ ಆಗುತ್ತೆ.
ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬರುತ್ತೆ, ಆಮೇಲೆ ಬರೋದೇ ಇಲ್ಲ, ಸ್ಟಾಪ್ ಆಗುತ್ತೆ, ಆಮೇಲೆ ಹೊಸ ಕಂತು ಬಿಡುಗಡೆ ಆದಮೇಲೆ ಬರುತ್ತೆ. ಸೊ ಇದೇ ರೀತಿಯಾಗಿ ಆಲ್ಮೋಸ್ಟು ಸ್ಟಾರ್ಟಿಂಗಿಂದನೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ. ಸೊ ಹಿಂಗಾಗಿ ಏನೂ ಮಾಡೋಕ್ಕಾಗಲ್ಲ. ಇವಾಗ ನಿಮ್ಗೊಂದು ಮೂರ್ನಾಲ್ಕು ಕಂತಿಂದನೂ ಕೂಡ ಅದೇ ರೀತಿ ಆಗ್ತಾ ಇದೆ ಅಂದರೆ ಬಹುಶಃ ಮತ್ತೆ ಮುಂದೆನೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಇಪ್ಪತ್ತೈದನೇ ಕಂತಿನ ಹಣದಿಂದ ಚೇಂಜ್ ಆಗ್ಬೋದು, ಸ್ಟಾರ್ಟಿಂಗ್ ಸ್ಟಾರ್ಟಿಂಗೇ ಬರ್ಬೋದು. ಬಟ್ ಹೇಳೋಕ್ಕಾಗಲ್ಲ ಏನು ತೊಂದರೆ ಆಗಿರುತ್ತೆ ಏನೋ. ಅದು ಹೆಂಗೆ ಬಂದರೂ ಕೂಡ, ನಾವು ಏನೇ ಮಾಡಿದರೂ ಕೂಡ ಅದು ಯಾವ ಟೈಮಿಗೆ ಬರಬೇಕು ಆ ಟೈಮಿಗೆ ಬರೋದಲ್ವಾ. ಸೊ ಯಾರಿಗೆಲ್ಲ ಇಪ್ಪತ್ನಾಲ್ಕು ಬಂದಿಲ್ಲ, ಬಹುಶಃ ಇಪ್ಪತ್ತೈದು ಬಿಡುಗಡೆ ಆದ ತಕ್ಷಣ ನಿಮ್ಮೆಲ್ರಿಗೂ ಕೂಡ ಹಣ ಬರುತ್ತೆ. ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಸರ್ಕಾರಕ್ಕೆ ಹೇಳೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರು ಹಾಕಿದಾಗಲೇ ಖಂಡಿತವಾಗ್ಲೂ ಅದು ಬರುವಂಥದ್ದು. ಬಹುಶಃ ಇನ್ನೊಂದು ವಾರದಷ್ಟರಲ್ಲಿ, ವಾರನೂ ತೊಗೊಳ್ಳಲ್ಲ ಅನ್ಕೋತೀನಿ, ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬಹುಶಃ ನಿಮಗೆ ಹಣ ಬರ್ಬೋದು. ಇಪ್ಪತ್ತೈದು ಅಷ್ಟರಲ್ಲಿ ರಿಲೀಸ್ ಆಗೇ ಆಗುತ್ತೆ, ಅಷ್ಟರಲ್ಲಿ ಬರುತ್ತೆ ಅನಿಸುತ್ತೆ. ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಆ್ಯಂಡ್ ಇಷ್ಟೇ ಅಲ್ಲ, ಈಗ ತುಂಬ ಜನ ನಮಗೆ ಪೆಂಡಿಂಗ್ ಹಣ ಬಂದಿಲ್ಲ, ಒಂದು ಎರಡು ಮೂರು ಕಂತಾಯಿತು ಹಣನೇ ಬರ್ತಾ ಇಲ್ಲ, ನಾವು ಏನು ಮಾಡಬೇಕು, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾರು ಕೂಡ ಸುಮ್ಮನೆ ಕೂರಬೇಡಿ, ನೀವು ಹೋಗಿ ನಿಮ್ಮ ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಂದ್ಸರಿ ವಿಚಾರಿಸಿ ನೋಡಿ, ಈ ರೀತಿ ನಮಗೆ ಹಣ ಬಂದಿಲ್ಲ, ಮೂರ್ನಾಲ್ಕು ಕಂತು ಪೆಂಡಿಂಗ್ ಆಯಿತು ಯಾಕೆ ಅಂತ ಹೇಳ್ಬಿಟ್ಟು. ನೀವು ಸುಮ್ಮನೆ ಕೂತ್ಕೊಂಡ್ರೆ ಇನ್ನೂ ಒಂದು ಮೂರ್ನಾಲ್ಕು ಕಂತಾದರೂ ಬಿಡಲ್ಲ, ಬರೋದಿಲ್ಲ. ಯಾಕಂದರೆ ಅಲ್ಲಿ ಏನಾಗಿರುತ್ತೋ, ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಿರುತ್ತೋ ಅಥವಾ ರಿಜೆಕ್ಟ್ ಆಗಿರುತ್ತೋ, ಏನು ತೊಂದರೆ ಆಗಿರುತ್ತೋ ಏನೋ, ಅದನ್ನು ನೀವು ಸ ಏನು ಸಮಸ್ಯೆ ಆಗಿದೆ ಅಂತ ಕಂಡುಹಿಡಿದ್ರೆ ಅದಕ್ಕೆ ಏನಾದರೂ ಸೊಲ್ಯೂಷನ್ ತೊಗೊಂಡು ಹಣ ಬರೋ ರೀತಿ ಮಾಡ್ಬೋದು. ಸೊ ಹಾಗಾಗಿ ಆದಷ್ಟು ಬೇಗ ಹೋಗಿ ನೀವೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ ಅಲ್ಲೇ ಹೋಗ್ಬೇಕಂತೇನಿಲ್ಲ, ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮ ಒನ್ಗಳಿಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ವಿಚಾರಿಸಿ ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇನ್ ಕೇಸ್ ಏನಾದರೂ ತೊಂದರೆ ಆಗಿತ್ತು ಅಂತಂದರೆ ಆದಷ್ಟು ಬೇಗ ಸಾಲ್ವ್ ಮಾಡ್ಕೊಳ್ಳಿ, ನಿಮಗೆ ಹಣ ಬರುತ್ತೆ. ಸೊ ಕ ಒಂದು ಮೂರ್ನಾಲ್ಕು ಕಂತು ಬಂದಿಲ್ಲ ಅಂದರೆ ದಯವಿಟ್ಟು ಯಾ ಯಾರೂ ಕೂಡ ಕೂರಬೇಡಿ, ಹೋಗಿ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಈಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಹಣನೂ ಕೂಡ ಬರುತ್ತೆ. ಇನ್ನು ಕೆಲವೊಂದು ಇಷ್ಟು ಜನ ನಾವು ಈ ತಿಂಗಳಲ್ಲಿ ಅಪ್ಲಿಕೇಶನ್ನ ಹಾಕಿದ್ದೀವಿ ಅಂತಂದರೆ ಇವಾಗ ಡಿಸೆಂಬರಲ್ಲಿ ಅಪ್ಲಿಕೇಶನ್ ಹಾಕಿದ್ದೀವಿ, ನಮಗೆ ಜನವರಿಯಿಂದ ಹಣ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಖಂಡಿತವಾಗ್ಲೂ ನೀವು ಅಪ್ಲಿಕೇಶನ್ ಆಗಿ ಒಂದು ತಿಂಗಳಾದಮೇಲೆ ಹಣ ಬರುವಂಥದ್ದು. ಬಟ್ ಆ ತಿಂಗಳಲ್ಲಿ ಎಷ್ಟನೇ ಕಂತಿನ ಹಣ ಬರಬೇಕಾಗಿತ್ತು? ಇವಾಗ ಇಪ್ಪತ್ತೈದನೇ ಕಂತಿನ ಹಣ ನೋಡೋದಾದರೆ ಅಕ್ಟೋಬರ್ದಲ್ವಾ, ಇಪ್ಪತ್ತಾರು ನವಂಬರ್ದು, ಇಪ್ಪತ್ತೇಳು ಡಿಸೆಂಬರ್ದು, ಇಪ್ಪತ್ತೆಂಟನೇ ಕಂತಿನ ಹಣ ಜನವರಿಗೆ ಬರಬೇಕಾಗುತ್ತೆ. ಸೊ ನಿಮಗೆ ಇಪ್ಪತ್ತೆಂಟನೇ ಕಂತಿನ ಹಣದಿಂದ ಬರುತ್ತೆ. ಇಪ್ಪತ್ತೆಂಟನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ನೋಡಿ, ಸೊ ಆ ತಿಂಗಳಿಂದ ನಿಮಗೆ ಹಣ ಬರುವಂಥದ್ದು. ನೀವು ಈ ತಿಂಗಳು ಅಪ್ಲಿಕೇಶನ್ ಹಾಕಿರ್ಬೋದು, ಒಂದು ತಿಂಗಳಾಗಿರ್ಬೋದು, ಬಟ್ ಇವಾಗ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಆಗುತ್ತಲ್ವ, ಆ ಕಂತು ಖಂಡಿತವಾಗ್ಲೂ ಬರೋದಿಲ್ಲ. ನೀವು ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾದಮೇಲೆ ಎಷ್ಟನೇ ಕಂತಿನ ಹಣ ಅಲ್ಲಿ ಬರಬೇಕಾಗುತ್ತೆ, ಆ ಕಂತು ಮಾತ್ರನೇ ನಿಮಗೆ ಸಿಗುವಂಥದ್ದು. ಸೊ ಇವಾಗ ಕ್ಲಿಯರ್ ಆಗಿ ಗೊತ್ತಾಯಿತು ಅಂತ ಅನ್ಕೊತೀನಿ. ಬಹುಶಃ ಇವಾಗ ನೀವು ಡಿಸೆಂಬರಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ಜನವರಿಗೆ ಒಂದು ತಿಂಗಳಾಗುತ್ತಲ್ವ, ಇಪ್ಪತ್ತೆಂಟನೇ ಕಂತಿನ ಹಣ ಜನವರಿಗೆ ಬರಬೇಕು. ಸೊ ಇಪ್ಪತ್ತೆಂಟನೇ ಕಂತಿನ ಹಣಕ್ಕೆ ನೀವು ಆಲ್ಮೋಸ್ಟ್ ಇನ್ನೂ ಒಂದು ನಾಲ್ಕೈದು ಐದಾರು ತಿಂಗಳೇ ವೆಯ್ಟ್ ಮಾಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೂಡ ಫೆಬ್ರವರಿ ಮಾರ್ಚ್ದು, ಹಾಗೆ ಅಕ್ಟೋಬರ್ ನವಂಬರ್ ಡಿಸೆಂಬರು ಟೋಟಲ್ ಐದು ಕಂತಿನ ಹಣ ಬರಬೇಕಲ್ವಾ. ಈಗ ಸದ್ಯಕ್ಕೆ ಎರಡು ಕಂತನ್ನ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತೆ ಇನ್ನೂ ಮೂರು ಕಂತನ್ನ ಅವರು ಬಿಡುಗಡೆ ಮಾಡಿ ಆಮೇಲೆ ನಿಮಗೆ ಹಾಕೋ ಅಷ್ಟರಲ್ಲಿ ನಾನು ಹೇಳ್ದಂಗೆ ಬಹುಶಃ ನಾಲ್ಕೈದು ತಿಂಗಳು ಆಗೇ ಆಗುತ್ತೆ. ಸೊ ನೀವು ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ, ಆಮೇಲೆ ನಿಮಗೆ ಹಣ ಬರುವಂಥದ್ದು. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕ್ಲಿಯರ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. Thank you for watching.